ಏನ್ ನಿಮ್ಮ ಜೊತೆನೂ ಈ ರೀತಿ ಆಗುತ್ತಾ? ಕೆಲವು ಗಂಟೆಗಳ ತನಕ ಓದಿ, ನೋಟ್ಸ್ ಬರೆದು, ವಿಡಿಯೋಸ್ ನೋಡಿ ನಿಮಗೆ ನೀವು ಪ್ರಾಮಿಸ್ ಮಾಡಿದ್ರಿ, ಈ ಸರಿ ಅಂತೂ ಎಲ್ಲ ನೆನಪಲ್ಲಿರುತ್ತೆ, ಮತ್ತೆ ಮುಂದಿನ ದಿನ ಎಲ್ಲಾ ಮೈಂಡ್ ಇಂದ ಮಾಯ. ಈ ರೀತಿ ಅನ್ಸುತ್ತೆ, ಮೈಂಡೇ ಸ್ವತಃ ಅದನ್ನ ಡಿಲೀಟ್ ಮಾಡುತ್ತೆ. ಮತ್ತೆ ಅಲ್ಲೇ ನಿಮ್ಮ ಕ್ಲಾಸ್ ನ ಒಬ್ಬ ಈ ರೀತಿ ಸ್ಟೂಡೆಂಟ್ ಅವನು ಟೀಚರ್ ನ ಪ್ರತಿಯೊಂದು ಕ್ವಶನ್ಗೆ ಆನ್ಸರ್ ಕೊಡ್ತಾನೆ. ಹೀಗನ್ಸುತ್ತೆ ಅವನಿಗೆ ಇಡೀ ಬುಕ್ ನೆನಪಿದೆಯೇನೋ. ಮತ್ತೆ ಇದಕ್ಕಿಂತ ಸ್ಪೆಷಲ್ ಆ ಜಪಾನ್ ನ ಮಕ್ಕಳಲ್ಲಿರುತ್ತೆ. ಅವರು ಸಾವಿರಾರು ಕಾಂಜಿ ಕ್ಯಾರೆಕ್ಟರ್ ನ ನೆನಪಲ್ಲಿ ಇಟ್ಕೋತಾರೆ. ಅದು ತುಂಬಾ ಕಾಂಪ್ಲಿಕೇಟೆಡ್ ಇರುತ್ತೆ ಮತ್ತೆ ಇದು ಅವರಿಗೆ ವರ್ಷವಿಡೀ ನೆನಪಲ್ಲಿರುತ್ತೆ. ಏನವರು ಅಷ್ಟೊಂದು ಜೀನಿಯಸ್ ಆಗಿದ್ದಾರ? ಏನವರು ಹಗಲು ರಾತ್ರಿ ಓದ್ತಾನೆ ಇರ್ತಾರ? ಇಲ್ಲ, ನಿಮ್ಮ ಕ್ಲಾಸ್ ನ ಸ್ಟೂಡೆಂಟ್ ಮತ್ತೆ ಜಪಾನಿ ಮಕ್ಕಳಿಗೆ ಏನೋ ಅಂತ ಸೀಕ್ರೆಟ್ ಗೊತ್ತಿದೆ. ಸ್ಮಾರ್ಟ್ ಸ್ಟ್ರಾಟಜಿನ ಫಾಲೋ ಮಾಡ್ತಾರೆ ಅಷ್ಟೇ. ಮತ್ತೆ ಇದೇ ಅವರಿಗೆ ತುಂಬಾ ದಿನಗಳವರೆಗೆ ನೆನಪಲ್ಲಿರುತ್ತೆ. ಆದ್ರೆ ಈಗ ಟೆನ್ಷನ್ ತಗೋಬೇಡಿ, ಯಾಕಂದ್ರೆ ವಿಡಿಯೋದಲ್ಲಿ ನಾನು ಆ 5 ಜಾಪನೀಸ್ ಟೆಕ್ನಿಕ್ ಹೇಳ್ತಿದ್ದೀನಿ. ಅದು ನಿಮ್ಮ ನೆನಪು, ಫೋಕಸ್ ಮತ್ತೆ ನೀವು ಕಲಿಯುವ ಸ್ಪೀಡ್ ನ 10x ಹೆಚ್ಚಿಸಬಹುದು. ಹಾಗಿದ್ರೆ ರೆಡಿ ಇದ್ದೀರಾ? ಅದೇ 10x fast ಅಲ್ಲಿ I am ready ಅಂತ ಕಮೆಂಟ್ ಮಾಡಿ. ವಿಡಿಯೋನ ಬೇಗ ಸ್ಟಾರ್ಟ್ ಮಾಡೋಣ ಮತ್ತೆ ನಿಮ್ಮ ಫ್ರೆಂಡ್ಸ್ ಗ್ಯಾಂಗು ಸೆಂಡ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಲಿ. ಮೊದಲನೇದು active recall output based learning. ಈಗ ನೋಡಿ, ಹೆಚ್ಚು ಪಾಲು ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ನೀವೇನ್ ಮಾಡ್ತೀರಾ? ಓದ್ತಾರೆ, ಮತ್ತೆ ಓದ್ತಾರೆ, ಹೈಲೈಟ್ ಮಾಡ್ತಾರೆ, ಇದೆಲ್ಲ ಏನು ಇನ್ಪುಟ್ಸ್ ಇದೆ, ಮತ್ತೆ ಇದನ್ನೇ ಜ್ಞಾಪಕ ಇಡೋದು ಅನ್ಕೊಳ್ತಾರೆ. ಆದ್ರೆ ಮೈಂಡ್ ಅದರಿಂದ ಬರೋ ಔಟ್ಪುಟ್ ಇಂದ ಮಜಬೂತ್, ಸ್ಟ್ರಾಂಗ್ ಆಗೋದು. ಯಾವಾಗ ನೀವು ಮೈಂಡ್ ಇಂದ ಕಲಿತಿರೋ ಇನ್ಫಾರ್ಮೇಶನ್ ಅಥವಾ ನಾಲೆಡ್ಜ್ ನ ಹೊರಗೆ ತೆಗೆಯೋ ಪ್ರಯತ್ನ ಮಾಡ್ತಿರೋ ಅಥವಾ ಒಬ್ಬರಿಗೆ ಕಲಿಸ್ತಿರೋ ಅಥವಾ ನಿಮಗೆ ನೀವೇ ಕೇಳಿದಾಗ ಆಗ ಮೈಂಡ್ ನ ನ್ಯೂರಲ್ ಕನೆಕ್ಷನ್ಸ್ ಡೀಪ್ ಆಗಿ ಸೇರ್ಕೊಳ್ಳುತ್ತೆ. ಸೈನ್ಸ್ ಹೇಳುತ್ತೆ, ಯಾವ ಸ್ಟೂಡೆಂಟ್ಸ್ ಪದೇ ಪದೇ ಅವರ ಟೆಸ್ಟ್ ಮಾಡಿದ್ರೋ ಅಥವಾ ಅವರಿಗೆ ಸ್ವತಃ ಪ್ರಶ್ನೆ ಕೇಳ್ತಾರೋ ಅವರು 50% ಗಿಂತ ಹೆಚ್ಚು ಇನ್ಫಾರ್ಮೇಶನ್ ನ ತುಂಬಾ ಸಮಯದ ತನಕ ನೆನಪಲ್ಲಿಡ್ತಾರೆ ಅವರ ತುಲನೆಯಲ್ಲಿ ಯಾರು ಕೇವಲ ಓದ್ತಾನೆ ಇರ್ತಾರೋ. ಮತ್ತೆ ಟೆಕ್ನಿಕ್ ನ ಹೆಸರಿದೆ ಆಕ್ಟಿವ್ ರೀಕಾಲ್. ಇದು ಬ್ರೈನ್ಗೆ ಒಂದು ತರಹದ ಜಿಮ್ ಅನ್ಕೊಳ್ಳಿ. ಆಕ್ಟಿವ್ ರಿಕಾಲ್ ಹೇಗ್ ಮಾಡ್ತೀರಾ? ಸ್ಟೆಪ್ 1, ಬುಕ್ ನ ಕ್ಲೋಸ್ ಮಾಡಿ. ನೀವು ಯಾವುದೇ ಟಾಪಿಕ್ ನ ಓದ್ತೀರಿ, ಯಾವಾಗ ನಿಮ್ಗೆ ಅನ್ಸುತ್ತೋ ನಾನು ಎಲ್ಲಾ ಟಾಪಿಕ್ ಓದಾಯ್ತು ಅಂತ, ಆಗ ಹಾಗೆ ಇದ್ದು ಹೋಗ್ಬೇಡಿ. ಬುಕ್ ನ ಕ್ಲೋಸ್ ಮಾಡಿ ಮತ್ತೆ ನಿಮಗೆ ಸ್ವತಃ ಪ್ರಶ್ನೆ ಕೇಳಿ, ಲೈಕ್ ನಾನು ಈಗ ಏನ್ ಕಲ್ತೆ, ಈ ಚಾಪ್ಟರ್ ನ ಅಥವಾ ಈ ಟಾಪಿಕ್ ನ 3 ಮೇನ್ ವಿಷಯ ಏನಿತ್ತು, ಏನಾದ್ರೂ ಇದನ್ನ ನನ್ನ ಫ್ರೆಂಡ್ಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಆಗ ಇದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ಟೆಪ್ 2, ಈಗ ಒಂದು ಪೇಪರ್ ತಗೊಳ್ಳಿ, ಅದರಲ್ಲಿ ಎಲ್ಲಾ ಟಾಪಿಕ್ ನ ನಿಮ್ಮ ಶಬ್ದದಲ್ಲಿ ನಿಮ್ಮ ರೀತಿ ಬರೀರಿ. ಯಾವ ತರ ಅಂದ್ರೆ ನೀವು ನಿಮಗೆ ಅಥವಾ ಬೇರೆಯವ್ರಿಗೆ ಅರ್ಥ ಮಾಡಿಸಿರೋ ತರ. ಈಗ ಇಲ್ಲಿ ಸಾಕಷ್ಟು ಮಿಸ್ ಆಗಿರ್ಬೋದು. ಈಗ ಬುಕ್ ನ ಓಪನ್ ಮಾಡಿ ಮತ್ತೆ ಮಿಸ್ಸಿಂಗ್ ಪಾಯಿಂಟ್ ನ ಸಪರೇಟ್ ಆಗಿ ಹೈಲೈಟ್ ಮಾಡಿ ಮತ್ತೆ ನಂತರ ಇದೇ ರೀತಿ ಮಾಡಿ. ಯಾವಾಗ ಬುಕ್ ಕ್ಲೋಸ್ ಮಾಡಿದ ಮೇಲೆ ಆ ಎಲ್ಲಾ ಟಾಪಿಕ್ ನಿಮಗೆ ನೆನಪಾದ್ರೆ ನೀವು ಸುಲಭವಾಗಿ ಎಕ್ಸ್ಪ್ಲೈನ್ ಮಾಡ್ಬೋದಂದ್ರೆ ಆಗ ಅರ್ಥ ಮಾಡ್ಕೊಳ್ಳಿ, ನಾನು ಓದಿರೋದು ಇಲ್ಲಿ ತನಕ ಕಂಪ್ಲೀಟ್ ಆಗಿದೆ. ಮತ್ತೆ ಇದೇನೆ ಆ ಮೊದಲ ಟೆಕ್ನಿಕ್. ಅದರ ಸಹಾಯದಿಂದ ನೀವು ಟೀಚರ್ಸ್ ನ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡಬಹುದು. Number 2, spaced repetition. Imagine ಮಾಡಿ, ನೀವೊಂದು ಗಿಡ ಹಾಕಿದ್ರಿ ಮತ್ತೆ ಅದನ್ನ ನೆಡಬೇಕಾದ್ರೆ ಒಂದ್ಸರಿ ಅದಕ್ಕೆ ನೀವು ನೀರ್ ಕೊಟ್ರಿ. ಈಗ ಎಲ್ಲ ಆ ಗಿಡದ ಭರವಸೆ ಬಿಟ್ಬಿಟ್ರಿ. ಈಗ ಗಿಡ ಏನ್ ಮರ ಆಗ್ಬಿಡುತ್ತಾ? ಇಲ್ಲ, ಖಂಡಿತ ಇಲ್ಲ. ಅದು ಒಣಗೋಗುತ್ತೆ. ಯಾಕಂದ್ರೆ ಅದಕ್ಕೆ ಕೆಲವು ಕೆಲವು ಸಮಯ ಬಿಟ್ಟು ಬಿಟ್ಟು ಕಂಟಿನ್ಯೂಸ್ ಆಗಿ ನೀರ್ ಬೇಕಾಗತ್ತೆ. ಅಂದ್ರೆ ಸಿಂಪಲ್, ಅದನ್ನ ನೋಡ್ಕೋಬೇಕಾಗತ್ತೆ. ಸೇಮ್ ಇದೇ ರೀತಿ ನಿಮ್ಮ ನೆನಪಿನ ಶಕ್ತಿ ಇದೆ. ನೀವು ನಾರ್ಮಲಿ ಏನ್ ಮಾಡ್ತೀರಾ, ಯಾವ್ದಾದ್ರು ಚಾಪ್ಟರ್ ಅಥವಾ ಯಾವ್ದಾದ್ರು ಟಾಪಿಕ್ ಓದಿದ್ರಿ ಆಯ್ತು, ಕೆಲವನ್ನ ಹೈಲೈಟ್ ಕೂಡ ಮಾಡಿದ್ರಿ, ಮತ್ತೆ ಕಾಪಿಲಿ ನೋಟ್ ಕೂಡ ಮಾಡ್ಕೊಂಡ್ರಿ, ಮತ್ತೆ ನೀವು ನೆಕ್ಸ್ಟ್ ಟಾಪಿಕ್ ಅಥವಾ ನೆಕ್ಸ್ಟ್ ಚಾಪ್ಟರ್ ಕಡೆ ಮೂವ್ ಆಗೋದ್ರಿ. ಮತ್ತೆ ಇದೇ ರೀತಿ ನೀವು ಮಾಡ್ತಾನೆ ಇದ್ದೀರಾ. ಈಗ ನೀವು ಯಾವ್ದನ್ನ ಹಿಂದೆ ಓದಿದ್ರಲ್ಲ ಅದನ್ನ ಯಾವಾಗ ರಿವಿಷನ್ ಮಾಡ್ತೀರಾ, ಯಾವಾಗ ಮಾಡ್ತೀರಾ?
ನೀವು ಯಾವ್ದಾದ್ರು ಟೆಸ್ಟ್ ಬರಿಬೇಕಾದ್ರೆ ಅಥವಾ ಎಕ್ಸಾಮ್ ಯಾವಾಗ ಹತ್ರ ಇರುತ್ತೋ ಮತ್ತೆ ರಿವಿಷನ್ ನ ನೀವು ಕೆಲವು ತಿಂಗಳು ಮುಂಚೆ ಮಾಡ್ತೀರಾ. ಮತ್ತೆ ಆಮೇಲೆ ನೀವು ಹೇಳ್ತೀರಾ, ನನಗೇನು ನೆನಪಿಲ್ಲ, ಏನು ಓದಿರ್ತೀನೋ ಎಲ್ಲ ಮರಿತೀನಿ. ಅನ್ಕೊಳ್ಳಿ, ನೀವು ಹಾಕಿರುವ ಗಿಡ ಒಣಗೋಯ್ತು. ಈಗ ಅದಕ್ಕೆ ನೀರ್ ಹಾಕೋದ್ರಿಂದ ಏನದು ಚಿಗುರುತ್ತಾ ಅಥವಾ ಬೆಳೆಯುತ್ತಾ? ಇಲ್ಲ, ಮತ್ತೆ ನೀವು ಬೇರೆ ಗಿಡನೇ ಹಾಕ್ಬೇಕು. ಅದೇ ರೀತಿ ಯಾವಾಗ ನೀವು ಓದ್ತಿರೋ ಮತ್ತೆ ಅದನ್ನ ತಿಂಗ್ಳಾನ್ಗಟ್ಲೆ ಆದ್ಮೇಲೆ ಯಾವಾಗ ಅದನ್ನ ರಿವ್ಯೂ ಮಾಡುವ ಪ್ರಯತ್ನ ಮಾಡ್ತಿರೋ ಆಗ ಅದು ಆಗಲ್ಲ. ಯಾಕಂದ್ರೆ ನೀವು ಎಲ್ಲ ಮರ್ತು ಹೋಗಿರ್ತೀರಾ. ಆಗ ಮತ್ತೆ ಝೀರೋ ಇಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ವಿಷಯ ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ ಗಳಿಗೆ ಗೊತ್ತೇ ಇಲ್ಲ. ಮತ್ತೆ ಇದನ್ನ ಕರೀತಾರೆ ಫರ್ಗೆಟಿಂಗ್ ಕರ್ವ್. ಯಾವಾಗ ನೀವು ಒಂದು ಟಾಪಿಕ್ ನ ಮೊದಲನೇ ಸರಿ ಓದಿ ಬುಕ್ ಕ್ಲೋಸ್ ಮಾಡಿ ಬೇರೆ ಆಕ್ಟಿವಿಟೀಸ್ ಗಳಲ್ಲಿ ಬ್ಯುಸಿ ಆಗ್ತಿರೋ ಅಥವಾ ನೆಕ್ಸ್ಟ್ ಟಾಪಿಕ್ ಗೆ ಮೂವ್ ಆಗ್ತಿರೋ ಆಗ ಓದಿದ 20 ನಂತರನೇ 40% ಮರ್ತು ಹೋಗ್ತೀರಾ. ಒಂದ್ ಗಂಟೆ ಆದ್ಮೇಲೆ 55% ಮರ್ತು ಹೋಗ್ತೀರಾ. ಮತ್ತೆ ಒಂದ್ ದಿನ ಆದ್ಮೇಲೆ 70% ಮರಿತೀರಾ. ಒಂದು ವಾರದ ನಂತರ 80% ಮರಿತೀರಾ. ಯಾವಾಗ ಒಂದು ವಾರದಲ್ಲೇ 80% ಮರ್ತಾಗ ಏನದು 2 ತಿಂಗಳು 3 ತಿಂಗಳಾದ್ಮೇಲೆ ನೆನಪಲ್ಲಿರುತ್ತಾ? ಖಂಡಿತ ಇಲ್ಲ. ಮತ್ತೆ ಇದೇ ಕಾರಣದಿಂದ ನೀವು ಆ ರೀತಿ ಓದಿರೋದನ್ನ ಮರಿತಾನೆ ಹೋಗ್ತೀರಾ. ಆದ್ರೆ ಇವತ್ತಿನ ನಂತರ ನೀವು ಮರೆಯೋದು ಸ್ಟಾಪ್. ಅದಕ್ಕೆ ಈಗಲೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಯಾಕಂದ್ರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗೋದಕ್ಕೆ. ಇವತ್ತಿಂದ ನೀವು ಬೇರೆ ತರ ಓದ್ತೀರಾ. ಕಮೆಂಟ್ ಬಾಕ್ಸ್ ಅಲ್ಲಿ ಎಸ್ ಬರೀರಿ. ಇವತ್ತಿಂದ ನೀವು ಸ್ಪೇಸ್ಡ್ ರಿಪಿಟೇಷನ್ ನ ಫಾಲೋ ಮಾಡ್ತೀರಾ. ಈ ಚಾರ್ಟ್ ನ ಗಮನ ಇಟ್ಟು ನೋಡಿ. ಇವತ್ತು ಯಾವ್ದಾದ್ರು ಹೊಸ ಟಾಪಿಕ್ ಓದಿದ್ರಿ, ಅದೇ ದಿನ 20ರಿಂದ 30 ನಿಮಿಷ ಆದ್ಮೇಲೆ ಅದನ್ನ ಬೇಗ ರಿವಿಷನ್ ಮಾಡ್ಕೊಳ್ಳಿ. ಒಂದಿನ ಆದ್ಮೇಲೆ ಆಕ್ಟಿವ್ ರಿವಿಷನ್ ಮಾಡಿ. ನಿಮಗೆ ನೀವೇ ಕೇಳಿ, ನಿನ್ನೆ ನಾನು ಏನ್ ಓದಿದ್ನೋ ಅದ್ ನೆನಪಿದ್ಯಾ? 3 ದಿನ ಆದ್ಮೇಲೆ ಸ್ವಲ್ಪ ಡೀಪ್ಲಿ ರಿವಿಷನ್ ಮಾಡಿ. 7 ದಿನ ಆದ್ಮೇಲೆ ನಿಮ್ಮ ಟೆಸ್ಟ್ ನೀವೇ ತಗೊಳ್ಳಿ ಅಥವಾ ಯಾರಿಗಾದ್ರೂ ಅರ್ಥ ಆಗೋ ರೀತಿ ಹೇಳ್ಕೊಡಿ. 14 ದಿನ ಆದ್ಮೇಲೆ ತುಂಬಾ ಕೆಲವು ಮುಖ್ಯ ಟಾಪಿಕ್ಗಳು ನಿಮಗೆ ನೆನಪಾಗಿರುತ್ತೆ. ಕೆಲವನ್ನ ಮಿಸ್ ಮಾಡಿರ್ಬೋದು, ಅದನ್ನ ಮತ್ತೊಂದ್ಸರಿ ನೆನಪಿಸ್ಕೊಳ್ಳಿ. ಮತ್ತೆ 30 ದಿನ ಆದ್ಮೇಲೆ ಒಂದು ಲಾಸ್ಟ್ ರಿವೈಸ್ ಮಾಡ್ಕೊಳ್ಳಿ. ಈಗ ಎಕ್ಸಾಮ್ ಟೈಮ್ ತನಕ ನೀವು ಅದನ್ನ ಮರೆಯೋದಿಲ್ಲ. ಆಲ್ಮೋಸ್ಟ್ 70ರಿಂದ 80% ನಿಮ್ಗೆ ನೆನಪಲ್ಲಿ ಖಂಡಿತ ಇರುತ್ತೆ. ನೀವು ಬರೀ ಸ್ವಲ್ಪ ರಿವಿಷನ್ ಮಾಡ್ಬೇಕಷ್ಟೇ. ಮತ್ತೆ ಆಮೇಲೆ ನೀವು ಓದಿರೋ ಟಾಪಿಕ್ ನ ಎಕ್ಸಾಮ್ ಅಲ್ಲೂ ಬರೀತೀರಾ ಮತ್ತೆ ಸದಾ ನೆನಪಲ್ಲಿ ಇರುತ್ತೆ. Number 1, avoid distractions. ಓದ್ಬೇಕಾದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ನಮ್ಮ ಕಾನ್ಸಂಟ್ರೇಷನ್. ಮತ್ತೆ ಕಾನ್ಸಂಟ್ರೇಷನ್ ಇಲ್ಲದೆ ಇರೋ ಕಾರಣ ಇರುತ್ತೆ ನಮ್ಮ ಡಿಸ್ಟ್ರಾಕ್ಷನ್ಸ್. ಎಕ್ಸಾಮ್ ಟೈಮ್ ಅಲ್ಲಿ ಯಾವಾಗಲೂ ಈ ರೀತಿ ಆಗುತ್ತೆ. ಯಾವಾಗೆಲ್ಲ ನೀವು ಸೀರಿಯಸ್ಲಿ ಕೂತು ಪ್ರಿಪೇರ್ ಆಗೋ ಟೈಮ್ ಬರ್ತೋ ಆಗಲೇ ನೀವು ತುಂಬಾ ಡಿಸ್ಟ್ರಾಕ್ಟ್ ಆಗ್ತೀರಾ. ಆಗ ಬೇರೆಯವ್ರ ಹತ್ರ ಮಾತಾಡ್ತಿರ್ತೀರಾ, ಅಥವಾ ಯಾವ್ದಾದ್ರು ಕೆಲಸ ಬರುತ್ತೆ, ಅಥವಾ ಓದಕ್ಕೆ ಮನಸ್ಸಾಗಲ್ಲ, ಅಥವಾ ಯಾವ್ದಾದ್ರು ಟಾಪಿಕ್ ಅರ್ಥ ಆಗ್ತಿರಲ್ಲ. ಇದರ ಕಾರಣದಿಂದ ನಿಮಗೆ ಬೋರ್ ಫೀಲ್ ಆಗುತ್ತೆ, ನೀವು ಲೇಸಿ ಫೀಲ್ ಮಾಡ್ತೀರಾ, ಮತ್ತೆ ನಿಮ್ಮ ಪೂರ್ತಿ ದಿನ ಹಾಗೆ ಕಳೆದೋಗುತ್ತೆ. ಅದಕ್ಕೆ ನಾವು ಈ ರೀತಿ ನಮ್ಮ ಕಾನ್ಸಂಟ್ರೇಷನ್ ತುಂಬಾ ಸಮಯ ತನಕ ಮೇಂಟೈನ್ ಮಾಡಬಹುದು. Like A, find a dedicated space for study. ಪ್ರಯತ್ನ ಪಡಿ ನೀವು ಯಾವ್ದಾದ್ರು ಈ ರೀತಿ ಶಾಂತವಾದ ಜಾಗ ಅಥವಾ ಸ್ಟಡಿ ರೂಮ್ ಅಲ್ಲಿ ಕೂತ್ಕೊಂಡು ಓದೋದಕ್ಕೆ. ಅಲ್ಲಿ ಶಾಂತಿ ಇದು ಕಂಫರ್ಟಬಲ್ ಎನ್ವಿರಾನ್ಮೆಂಟ್ ಇರೋ ತರ. ಯಾಕಂದ್ರೆ ನೀವು ಯಾವುದೇ ಅಡ್ಡಿ ಇಲ್ಲದೆ ಕಾನ್ಸಂಟ್ರೇಷನ್ ಕೊಟ್ಟು ಓದೋದಕ್ಕೆ.
ಬಿ, ನಿಮ್ಮ ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ. ಆ ಎಲ್ಲಾ ಸೋಷಿಯಲ್ ಮೀಡಿಯಾ ಆಪ್ಸ್ ಇಂದ ಕೆಲವು ದಿನ ತನಕ ಲಾಗೌಟ್ ಆಗಿ ನೀವು ಯಾವುದರಿಂದ ಹೆಚ್ಚು ಡಿಸ್ಟ್ರಾಕ್ಟ್ ಫೀಲ್ ಮಾಡ್ತಿರೋ. ಸಿ, ಪೊಮೊಡೋರೋ ಟೆಕ್ನಿಕ್. ಎಲ್ಲಕ್ಕಿಂತ ಮೊದಲು ನೀವೊಂದು ಗೋಲ್ ಸೆಟ್ ಮಾಡ್ಕೊಳ್ಳಿ. ಅನ್ಕೊಳ್ಳಿ, ಈಗ ನೀವು ಯಾವ್ದಾದ್ರು ಸಬ್ಜೆಕ್ಟ್ ನ 4 ಚಾಪ್ಟರ್ಸ್ ಗೆ ಪ್ರಿಪೇರ್ ಆಗಬೇಕು. ಆಗ ಮೊದಲನೇ 25 ನಿಮಿಷಕ್ಕೆ ಟೈಮರ್ ಹಾಕೊಂಡು ಓದಿ, ಮತ್ತೆ 25 ನಿಮಿಷದ ನಂತರ 5 ನಿಮಿಷದ ಬ್ರೇಕ್ ತಗೊಳ್ಳಿ. 25 ನಿಮಿಷ ಓದೋದು ಮತ್ತೆ 5 ನಿಮಿಷದ ಬ್ರೇಕ್ ಸೇರಿಸಿ ಒಂದು ಪೊಮೊಡೋರೋ ಪೂರ್ತಿ ಆಗತ್ತೆ. ನೀವು ಇದೇ ರೀತಿ ಸತತವಾಗಿ 3ರಿಂದ 4 ಪೊಮೊಡೋರೋ ಕಂಪ್ಲೀಟ್ ಮಾಡಬಹುದು. 3 ಅಥವಾ 4 ಪೊಮೊಡೋರೋ ಮುಗಿಸಿದ ಮೇಲೆ ನೀವು 15ರಿಂದ 30 ನಿಮಿಷದ ದೊಡ್ಡ ಬ್ರೇಕ್ ತಗೊಳ್ಳಿ ಮತ್ತೆ ಇದರ ನಂತರ ಮತ್ತೊಂದು ಪೊಮೊಡೋರೋನ ಶುರು ಮಾಡಿ. ನಮ್ಮ ಮೈಂಡ್ಗೆ ಕಂಟಿನ್ಯೂಸ್ ಆಗಿ ಯಾವ್ದಾದ್ರು ಕೆಲಸದ ಮೇಲೆ ಫೋಕಸ್ ಮಾಡೋದಕ್ಕೆ ಒಂದು ಲಿಮಿಟ್ ಇರುತ್ತೆ. ಅದಕ್ಕೆ ಯಾವಾಗ ನೀವು ಒಂದು ಪೊಮೊಡೋರೋ ಟೆಕ್ನಿಕ್ ನ ಯೂಸ್ ಮಾಡ್ತಿರೋ ಆಗ ಅದಕ್ಕೆ ಗೊತ್ತಿರುತ್ತೆ ಸ್ವಲ್ಪ ಸಮಯದ ನಂತರ ಒಂದು ಬ್ರೇಕ್ ಸಿಗುತ್ತೆ ಅಂತ. ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಬರುವ ಬ್ರೇಕ್ ವಿಚಾರದಿಂದ ಮೈಂಡ್ ಅಲ್ಲಿ ಡೋಪಮೈನ್ ಹೆಸರಿನ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದರಿಂದ ನಿಮ್ಮ ಗಮನ ಕಡಿಮೆ ಡಿಸ್ಟ್ರಾಕ್ಟ್ ಆಗುತ್ತೆ. D, get organise. Organise ರೀತಿಲಿ ಓದಿ. ಒಂದು ಸ್ಟಡಿ ಶೆಡ್ಯೂಲ್ ಮಾಡ್ಕೊಳ್ಳಿ ಮತ್ತೆ ಪೂರ್ತಿ ದಿನದ ಒಂದು ಟು do list ತಯಾರಿ ಮಾಡ್ಕೊಳ್ಳಿ. ಇದರಿಂದ ನೀವು ನಿಮ್ಮ ಟೈಮ್ ನ ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡಬಹುದು ಮತ್ತೆ ಪ್ರೊಕ್ಯಾಸ್ಟಿನೇಟ್ ಮಾಡೋದನ್ನ ನಿಲ್ಲಿಸ್ತೀರಾ. ಈಗ ಏನಾದ್ರೂ ನೀವು ಒಂದು ದೊಡ್ಡ ಎಕ್ಸಾಮ್ಗೆ ತಯಾರಿ ಮಾಡ್ತಿದ್ದೀರಾ, ಆದ್ರೆ ಒಂದು ಸ್ಟ್ರಕ್ಚರ್ಡ್ ಸ್ಟಡಿ ಪ್ಲಾನ್ ಕ್ರಿಯೇಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗ ನೀವು ಒಂದು ಸಬ್ಜೆಕ್ಟ್ ಇಂದ ಬೇರೆ ಸಬ್ಜೆಕ್ಟ್ ಗೆ ಜಂಪ್ ಮಾಡ್ತಿರ್ತೀರಾ. ಅದಕ್ಕೆ ಓದ್ಬೇಕಾದ್ರೆ ಮೊದಲು ಇಂಪಾರ್ಟೆಂಟ್ ಇರೋದಕ್ಕೆ ಫೋಕಸ್ ಮಾಡಿ ಮತ್ತೆ ಅದನ್ನ ಬ್ರೇಕ್ ಡೌನ್ ಮಾಡಿ ನೀವು ನಿಮ್ಮ ಕೆಲಸನ ಮ್ಯಾನೇಜ್ ಮಾಡಿ. ಆಗ ಅದರಿಂದ ಬರ್ಡನ್ ಆಗಲ್ಲ ನಿಮ್ಗೆ. Learn the same information in variety of ways. ನೋಡಿ, ಯಾವಾಗ ನಾನು ಎಕ್ಸಾಮ್ ಬರಿಬೇಕಿತ್ತೋ ಆಗ ನನಗೆ ಎಲ್ಲಕ್ಕಿಂತ ದೊಡ್ಡ ಚಾಲೆಂಜ್ ಏನಿತ್ತಂದ್ರೆ ನಾನು ತುಂಬಾ ಬೇಗ ಬೋರ್ ಆಗೋಗ್ತಿದ್ದೆ. ಯಾಕಂದ್ರೆ ಕೆಲವು ಸರಿ ನನಗೆ ಕೆಲವು ಟಾಪಿಕ್ಸ್ ಗಳು ಅರ್ಥ ಆಗ್ತಿರ್ಲಿಲ್ಲ. ಇದರ ಕಾರಣದಿಂದ ನಾನು ಡಿಮೋಟಿವೇಟ್ ಆಗ್ತಿದ್ದೆ, ಗಿವ್ ಅಪ್ ಮಾಡೋದಕ್ಕೆ ಯೋಚಿಸ್ತಿದ್ದೆ. ಈಗ ನೀವೇ ಹೇಳಿ, ನಾಳೆ ನಿಮ್ಮ ಎಕ್ಸಾಮ್ ಇದ್ದು ನೀವು ಈ ರೀತಿ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇದ್ರೆ ಹೇಗನ್ಸುತ್ತೆ? ಅದಕ್ಕೆ ಇದನ್ನ ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ ನಾನು ಏನ್ ಮಾಡ್ತಿದ್ದೆ ಅಂದ್ರೆ ಬೇರೆ ಬೇರೆ ಸೋರ್ಸಸ್ ಯೂಸ್ ಮಾಡ್ತಿದ್ದೆ. ಯಾಕಂದ್ರೆ ಈ ರೀತಿನೂ ಇರ್ಬೋದು, ಕೆಲವು ಕಡೆ ಅದನ್ನ ಟಫ್ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಮಾಡಿಸಿದ್ದು, ಕೆಲವು ಕಡೆ ಅದನ್ನ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಸಿಂಪಲ್ ಎಕ್ಸಾಂಪಲ್ ಜೊತೆ ಅರ್ಥ ಮಾಡಿಸಿರ್ಬೋದು. ಅದಕ್ಕೆ ಯಾವಾಗ ಒಂದು ಡಿಫಿಕಲ್ಟ್ ಟಾಪಿಕ್ ನೆನಪಿಟ್ಕೊಳ್ಬೇಕಿತ್ತು ಆಗ ನಾನು ಕೆಲವು ಬುಕ್ಸ್ ಇಂದ ಓದ್ತಿದ್ದೆ, ಕೆಲವು ಕ್ಲಾಸ್ ಅಲ್ಲಿ ಓದ್ಸಿರೋದು, ಮತ್ತೆ ಕೆಲವು ಯೂಟ್ಯೂಬ್ ಇಂದ, ಮತ್ತೆ ಕೆಲವೊಂದನ್ನ ಗೂಗಲ್ ಮಾಡಿ. ಅದಕ್ಕೆ ಏನಾದ್ರೂ ನೀವು ಸೇಮ್ ಇನ್ಫಾರ್ಮೇಶನ್ ಬೇರೆ ಬೇರೆ ಸೋರ್ಸಸ್ ಇಂದ ಓದಿದ್ರೆ ಆಗ ನಿಮಗೆ ಒಂದು ಬೇರೆ ಪರ್ಸ್ಪೆಕ್ಟಿವ್, ಬೇರೆ ನೋಟಾ ಸಿಗುತ್ತೆ. ಮತ್ತೆ ಆಗ ನೀವು ಟಾಪಿಕ್ ನ ನಿಮ್ಮ ರೀತಿಲಿ ಕಲಿಬಹುದು. ಇದೇ ರೀತಿ ನೀವು ಯಾವುದೇ ಟಾಪಿಕ್ ನ ಸಿಂಪ್ಲಿಫೈ ಮಾಡಿ ಅದನ್ನ ಸಮರೈಸ್ ಮಾಡಿ ಅದನ್ನ ಕಂಪ್ರೆಸ್ ಮಾಡಬಹುದು. ಇದರಿಂದ ಹೆಚ್ಚು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಎಕ್ಸಾಮ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಮತ್ತೆ ಟಾಪಿಕ್ ನ ನೆನಪಿಟ್ಕೊಳ್ಳೋದಕ್ಕೆ. Take notes by hand. ಯಾವಾಗ ನೀವು ಪೆನ್ ಅಂಡ್ ಕಾಪಿ ತಗೊಂಡು ನಿಮ್ಮ ನೋಟ್ಸ್ ನೀವೇ ಬರಿತೀರೋ ಅದು ಓದೋದ್ರಿಂದ ನಿಮಗೆ ಹೆಚ್ಚು ನೆನಪಲ್ಲಿರುತ್ತೆ. ಯಾರು ಸ್ವತಃ ಅವರೇ ಪೆನ್ ಪೇಪರ್ ತಗೊಂಡು ನೋಟ್ಸ್ ಬರೀತಾರೋ ಅವರು ಹೆಚ್ಚು ಕೇಳ್ತಾರೆ ಆಕ್ಟಿವ್ಲಿ ಮತ್ತೆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನ ಬೇಗ ಐಡೆಂಟಿಫೈ ಮಾಡ್ಕೋತಾರೆ. ಯಾವಾಗೆಲ್ಲ ನೀವು ನಿಮ್ಮ ಕೈಯಿಂದ ನೋಟ್ಸ್ ಬರಿತೀರೋ ಆಗ ನಿಮಗೆ ಪೂರ್ತಿ ಫ್ರೀಡಮ್ ಇರುತ್ತೆ, ನೀವು ಯಾವ ರೀತಿಯ ಫಾರ್ಮೆಟ್ ಅಲ್ಲಿ ಅದನ್ನ ಬರೀಬೇಕು ಅಂತ. ಡ್ರಾಯಿಂಗ್ ಅಥವಾ ಸಿಂಬಲ್ ಮುಖಾಂತರ ನೀವು ಹೆಚ್ಚು ಟಾಪಿಕ್ ನ ಮೆಮೊರೈಸ್ ಅಥವಾ ವಿಜುವಲೈಸ್ ಮಾಡಬಹುದು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಲಿ. ಮತ್ತೆ ಪೇರೆಂಟ್ಸ್ ನೋಡ್ತಿದ್ರೆ ನಿಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಹೇಳ್ಕೊಡಿ. ಈ ವಿಡಿಯೋ ಹೆಲ್ಪ್ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Keep learning and keep growing.